ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಛತ್ರಪ್ಪ.
ಚಂದ್ರಪ್ಪ. ಯಾವ್ರಣ್ಣ?
ಬಡವ.
ಅಣ್ಣ ನೀವು ಎಲ್ಲ ಇದು ಕುರಿ ಸಾಕಾಣಿಕೆ ಮಾಡ್ತೀರಾ?
ಹಾ, ಸೆಟ್ಟಿಂಗ್ ಮಾಡ್ತೇವೆ.
ಅಣ್ಣ ನಿಮ್ ಕುರಿಗಳು ಎಷ್ಟಿದಾವೆ?
60 ಅದಾವ.
ಅಣ್ಣ 60.
60 60.
ಅಣ್ಣ ಇದು ಮಾರಾಟಕ್ಕೆ ತಂದಿದ್ದೀರಾ?
ಹಾ, ಮಾಡ್ತೇನೆ ರೀ.
ಏನ್ ರೇಟ್ ಹೇಳ್ತಿದ್ದೀರಾ?
28.
28. ಕೊಡೋದಣ್ಣ?
ಕೊಡೋದು 26.
26,000. ಓಕೆ ಫ್ರೆಂಡ್ಸ್, ಇಲ್ಲಿ 26,000ಕ್ಕೆ ಫೈನಲ್ ಆಗಿ ಕೊಡ್ತಾರಂತ ಇವರು. 28 ಹೇಳಿದಾರೆ ರೇಟ್. ಫ್ರೆಂಡ್ಸ್, ಇವರು ಮೇಕೆ ಸಾಕಾಣಿಕೆ ಮತ್ತು ಕುರಿ ಸಾಕಾಣಿಕೆ ಮಾಡ್ತಾರೆ. ಇವರು ಯಾವ ರೀತಿ ಸಾಕಾಣಿಕೆ ಮಾಡ್ತಾರಂತ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೇನೆ ಫ್ರೆಂಡ್ಸ್. ಅಣ್ಣ ನೀವು 60 ಕುರಿಗಳು ಸಾಕಿನ ಅಂತೀರಲ್ಲ?
ಹೌದ್ರಿ.
ಈಗ ನಮ್ ಕೆಲವೊಬ್ರು ರೈತರು ಹೇಳ್ತಾರೆ, ಈ ಮಳೆಗಾಲದಲ್ಲಿ ಕುಂಟು ಬೀಳೋದು, ಜ್ವರ ಬರೋದು, PPR ಅಂತ ರೋಗಗಳು ಕಾಣಬರ್ತಾವ. ಅದನ್ನ ಯಾವ ರೀತಿ ನೀವು ಮಾಡ್ತೀರಾ ಅಂತ ನಮ್ಗೆ ಸ್ವಲ್ಪ ವಿವರವಾಗಿ ನಮ್ ರೈತರಿಗೆ ಹೇಳ್ತೀರಾ?
ಅದಕ್ಕ ಇಂಜೆಕ್ಷನ್ ಕೊಡ್ಬೇಕ್ರಿ. ಹಾ, ಅದಕ್ಕೆ ಇಂಜೆಕ್ಷನ್ ಕೊಡ್ಬೇಕ್ರಿ.
ಹಾ, ಇಂಜೆಕ್ಷನ್.
ಹಾ.
ಹಾ, ಯಾವ ರೀತಿ ಮಾಡ್ತೀರಾ?
ಅದಕ್ಕ ನಾವು ಇಂಜೆಕ್ಷನ್ ತನಕಸಿ ಮಾಡ್ಬೇಕ್ರಿ ಅವಕ್ಕ.
ಅಂದ್ರ ಡಾಕ್ಟರ್ ಹತ್ರ ಹೋಗಿ ಇಂಜೆಕ್ಷನ್ ತಗೊಂಡ್ಬಂದು ಹಾಕ್ತೀರ?
ಮೆಡಿಕಲ್ ಹೋಗಿ ತರಬೇಕ್ರಿ ಅವನ.
ಮೆಡಿಕಲ್ ಹೋಗಿ ತಗೊಂಡ್ಬರ್ತೀರಾ? ಈಗ ಯಾವ ಯಾವ ಇಂಜೆಕ್ಷನ್ ಮಾಡ್ತೀರಾ, ಅದೇನಾರ ಐಡಿಯಾ ಇದೆಯಾ?
ಹಾ, ಅದಕ್ಕ ಕುಂತು ಬಿದ್ರ ಚಿಕಿತ್ಸೆ ಅಂತ ಮಾಡ್ಬೇಕ್ರಿ ಅದಕ್ಕ. ಬಾಯ್ ಬೆಣ್ಣೆ ಬಂದ್ರ ಬಾಯ್ ಬೆಣ್ಣೆ ಅಂತ ಬಂದಿರ್ತ, ಅದು ಕೊಡ್ಬೇಕು.
ಬಾಯಿಗಳಿಗೆ ಬೇರೆ, ಕುಂಟು ಬಿದ್ದರೆ ಬೇರೆ. ಅಂದ್ರೆ ಮೆಡಿಕಲ್ ಹೋಗಿ ನೀವು ತಗೊಂಡ್ಬರ್ತೀರಾ?
ಎಲ್ಲ.
ಮೆಡಿಕಲ್ ಅಲ್ಲಿ ನಿಮ್ಗೆ ಯಾವ ರೀತಿ ಔಷಧಿ ಕೊಡ್ತಾರ ಆ ರೀತಿ ನೀವು ಅವಕ್ಕೂ ಚಿಕಿತ್ಸೆ ಮಾಡ್ತೀರಾ?
6 ತಿಂಗಳೊಮ್ಮೆ ಮಾಡಬೇಕು ಕಂಪಲ್ಸರಿ.
ಓಕೆ ಸರ್. ಅಣ್ಣ ನಿಮ್ ನಂಬರ್ ಒಂದ್ಸಲ ಹೇಳ್ಬಿಡಿ.
ಅಂತ ಮೊಬೈಲ್ ಅಣ್ಣ.
ಇಲ್ಲಣ್ಣ? Okay okay. ಬನ್ನಿ ಫ್ರೆಂಡ್ಸ್, ಇಲ್ಲಿ ನಮ್ಮ ರೈತರು ನಿಂತಿದ್ದಾರೆ. ಮೇಕೆಗಳು ಬಹಳಷ್ಟು ಬಂದಿವೆ ಇಲ್ಲಿ. ಮೇಕೆಗಳು ಯಾವ ರೀತಿ ರೇಟ್ ಅಲ್ಲಿ ಇದೆ ಅಂತ ಕೇಳೋಣ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಶರಣ್ ಬಸವ ಅಂತ ಅಣ್ಣ.
ಅಣ್ಣ ನಿಮ್ ಊರು?
ನಮ್ಮೂರು ನಂದಾಪುರ.
ನಂದಾಪುರ. ಎಷ್ಟಿದೆ ಅಣ್ಣ ಮೇಕೆಗಳು?
ಇವು ಮೇಕೆಗಳು ಬಂತು 12 ಅದ.
12 ಮೇಕೆ ಅದಾವ ಅಣ್ಣ. ಏನ್ ರೇಟ್ ಹೇಳ್ತಾ ಇದೀರಣ್ಣ?
ಇವು ನಾ 11,500 ಹಾಕತ್ತೇನೆ.
11,500. ಇದು ಎಷ್ಟಲ್ಲಿಂದಿದೆ ಅಂತ ಹೇಳ್ತೀರಾ?
ಅಣ್ಣ.
ಎಷ್ಟಲ್ಲಿಂದಿದೆ ಇದು?
ಇದು ನಾಲ್ಕಲ್ಲ ಆರಲ್ಲ ಇದೆ ಅಣ್ಣ.
ನಾಲ್ಕಲ್ಲ ಆರಲ್ಲ ಮೇಕೆಗಳು. ಅಣ್ಣ 11.5ನಾ?
ಹಾ, 11.5.
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ 10ರೊಳಗೆ ಹೊರಗೆ ಬಂದ್ರೆ ಬಿಡ್ತೇನೆ.
10ರ ಒಳಗೆ ಹೊರಗಾದ್ರೆ ಬಿಡ್ತೀರಾ? ನೋಡಿ ಫ್ರೆಂಡ್ಸ್, ಒಳ್ಳೆ ನಾಲ್ಕಲ್ಲು ಎರಡಲ್ಲು ಕೂಡ ಐತಿ ಇದ್ರ ಇಲ್ಲಿ. ಕಳಗಿಗಳು ಅದಾವ, ಸ್ವಲ್ಪ ದೊಡ್ಡ ಆಡನ ಅದಾವ. ಫ್ರೆಂಡ್ಸ್, ನಿಮ್ಗೆ ಎಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ನಮ್ಮ ಫ್ರೆಂಡ್ಸ್ ಒಬ್ರು ಇದಾರೆ ಇಲ್ಲಿ. ಇವ್ರ ಹತ್ರ ನಾನು ರೇಟ್ ಕೇಳಿದ್ದೇನೆ. ಇವ್ರ ನಂಬರ್ ಕೂಡ ನಾನು ಡಿಸ್ಪ್ಲೇ ಮಾಡ್ತೀನಿ. ನಂಬರ್ ಕೇಳ್ತೀನಿ ಫ್ರೆಂಡ್ಸ್. ಅಣ್ಣ ನಿಮ್ ನಂಬರ್ ಹೇಳಿ.
ಅಣ್ಣ.
ನಂಬರ್ ಹೇಳಿ, ನಂಬರ್.
Phone number 9535970673.
Friends, ನಾನು ಇವ್ರ ನಂಬರ್ ಡಿಸ್ಪ್ಲೇ ಅಲ್ಲಿ ಕೊಟ್ಟಿರ್ತೇನೆ. ಯಾರಿಗಾದ್ರೂ ಈ ಮೇಕೆಗಳು ತಗೋ ಇಂಟ್ರೆಸ್ಟ್ ಇದ್ರೆ ಇವ್ರಿಗೆ ಕಾಲ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ರಮೇಶ್ ಅಂತ ಅಣ್ಣ.
ರಮೇಶ್ ಅಣ್ಣ. ಯಾವ ಊರಣ್ಣ?
ತಿಮ್ಮಾಪುರ ಅಣ್ಣ.
ನಿಮ್ಮ ಏನ್ ಇದು ಮರಿಗಳು ಏನ್ ರೇಟ್ ಹೇಳ್ತಾ ಇದೀರಾ?
ಅಣ್ಣ ನಾವು 12,000 ಒಂದು ಹೇಳಕತ್ತೀವಿ ನೋಡೋಣ.
ಇದು ಆಡ್ಕಳಿ ಅಣ್ಣ?
ಹ್ಞೂ ಅಣ್ಣ.
ಎಷ್ಟಲ್ಲಿ ಏನದ ಅಣ್ಣ?
ಒಂದು ನಾಲ್ಕಲ್ಲಿಂದ ಐತೆ ಅಣ್ಣ, ಒಂದು ಎರಡಲ್ಲಿಂದ ಐತೆ.
ಒಂದು ನಾಲ್ಕಲ್ಲು ಒಂದು ಎರಡಲ್ಲಿ ಇದೆ ಫ್ರೆಂಡ್ಸ್. ನೋಡಿ ಮರಿಗಳು ಯೂನಿಕ್ ಮರಿಗಳಿದೆ, ಚೆನ್ನಾಗಿದೆ.
ಹ್ಞೂ ಅಣ್ಣ.
ಅಣ್ಣ ಇದು ರೇಟ್ ಏನ್ ಹೇಳ್ತಾ ಇದೀರಾ?
ಅಣ್ಣ ಒಂದು 12,000, ಎರಡು 12,000 ಹೇಳಕತ್ತೀವಿ ಅಣ್ಣ ಒಂದೊಂದು.
ಒಂದೊಂದು ಆಡ 12,000 ಹೇಳ್ತೀರಾ, ಕೊಡೋದು
ಹ್ಞೂ ಅಣ್ಣ. ಕೊಡೋದು ಒಂದು 10,000 ಬಂದ್ರೆ ಬಿಡ್ತೀವಿ.
10,000 ಅಂದ್ರೆ ಬಿಡ್ತಾರಂತ ಫ್ರೆಂಡ್ಸ್. ಇವ್ ನಂಬರ್ ನಾ ಕೇಳ್ತೀನಿ ಈಗ. ಅಣ್ಣ ನಿಮ್ ನಂಬರ್ ಹೇಳಿ.
8197944305.
ಓಕೆ ಅಣ್ಣ. ಫ್ರೆಂಡ್ಸ್ ಇಲ್ಲಿ ಒಂದು ಬೇರೆ ತಳಿ ಮೇಕೆಗಳಿದೆ, ನೋಡೋಣ ಇದು ಯಾವ ತಳಿ ಅಂತ ರೈತರಿಂದ ಕೇಳೋಣ ಫ್ರೆಂಡ್ಸ್. ನಿಮ್ಮ ಹೆಸರಣ್ಣ?
ರಾಘವೇಂದ್ರ. ರಾಘವೇಂದ್ರ.
ರಾಘವೇಂದ್ರ. ನಿಮ್ ಊರಣ್ಣ?
ಸುಳೇಬಾವಿ.
ಅಣ್ಣ ಇದು ಎಷ್ಟು ಮೂರ್ ಮೇಕೆ ತಂದಿದ್ರಾ?
ಮೂರ್ ಮೇಕೆ ತಂದೆ ಒಂದ್ ಕೊಟ್ಟಿವಿ, ಇನ್ಯಾಗ ವ್ಯಾಪಾರ ಆಯ್ತು.
ಯಾವತ್ ಕೊಟ್ಟಿರಾ?
ಇದನ್ನ 17,000 ಕಣ.
ಎಷ್ಟು ಕೊಟ್ಟಿರಣ್ಣ? 17,000 ಕೊಟ್ಟಿರಂತ ಫ್ರೆಂಡ್ಸ್. ನೋಡಿ ಇದು ಮರದಿದೆ ಅಣ್ಣ.
ಅವು ಮಾರೋದು.
ಇದು ಏನ್ ರೇಟ್ ಹೇಳ್ತೀರಾ?
ಇದಕ್ಕೆ 16.5 ಆಯ್ತು.
16.5. ಕೊಡೋದಣ್ಣ?
ಲಾಸ್ಟ್ ಫೈನಲ್ 13.5 ಆದ್ ಬಿಡೋದು.
13.5 ಆದ್ರೆ ಕೊಡ್ತಾರಂತ ನೋಡಿ ಫ್ರೆಂಡ್ಸ್ ಇದು. ಅಣ್ಣ ನಿಮ್ ನಂಬರ್ ಹೇಳ.
63 63 39 74 66.
63 ಓಕೆ
ಅವೇ ಹಿಂಗ್ ಬಾಳ್ತಾವ ಹಿಂಗೆಲ್ಲ ಅಂತ ರೇಟ್ ಇರ್ತದೆ ಹೇಳಬೇಕು.
ಫ್ರೆಂಡ್ಸ್ ಇಲ್ಲಿ ಕುರಿಗಳಿದೆ. ನಮ್ಮ ಅಣ್ಣವ್ರು ಇಲ್ಲಿ ನಿಂತಿದ್ದಾರೆ ರೈತರು. ಕೇಳೋಣ ಅವ್ರಿಗೆ ಈ ಕುರಿಗಳು ಯಾವ ರೇಟಲ್ಲಿ ಸಿಗುತ್ತಾವ ಅಂತ ಈಗ ಮಾತಾಡ್ತೀನಿ ಫ್ರೆಂಡ್ಸ್. ಅಣ್ಣ ನಿಮ್ಮ ಹೆಸರು?
ಮುತ್ತಪ್ರಿ.
ಅಣ್ಣ ಎಷ್ಟಿದೆ ಮರಿಗಳಿದು ಕುರಿ?
15 ಅದಾವ್ರಿ.
15 ಅದ ಅಣ್ಣ. ಅಣ್ಣ ಏನ್ ರೇಟ್ ಹೇಳ್ತಾ ಇದೀರಾ?
15,000 ಹೇಳ್ತೀವ್ರಿ.
15,000 ಅಣ್ಣ. ಅಣ್ಣ ಏನ್ ಫೈನಲ್ ಆಗಿ ಏನ್ ರೇಟ್ ಬಂದ್ರೆ ಬಿಡ್ತೀರಾ?
13,000 ಬಂದ್ರ ಕೊಡ್ತೀವ್ರಿ.
ಇದು ಎಷ್ಟಲ್ಲಿದೆ ಅಂತ ಹೇಳ್ತೀರಾ ಅಣ್ಣ?
ಆರಲ್ಲೇ ನಾಲ್ಕಲ್ಲೇ ಅದಾರ.
ಆರಲ್ಲಿ ನಾಲ್ಕಲ್ಲಿ ಅದ ಅಣ್ಣ. ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
9535764281.
ಅಣ್ಣ ಇವ್ರ ನಂಬರ್ ಕೊಟ್ಟಿದ್ದಾರೆ, ನಾ ಡಿಸ್ಪ್ಲೇ ಮಾಡ್ತೀನಿ. ಯಾರಾದ್ರೆ ಈ ಕುರಿಗಳು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಇವರಿಗೆ ಕಾಲ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಬಸಪ್ಪ ಅಂತ.
ಬಸಪ್ಪ ಅಂತ. ಅಣ್ಣ ನಿಮ್ದು ಊರು?
ಜುಮಲಾಪುರ.
ಮುಲ್ಲಾಪುರ. ಅಣ್ಣ ಮರಿಗಳು ಎಷ್ಟಿದೆ ಇದು ಕುರಿ?
15 ಇದಾವ.
15 ಮರಿ. ಫ್ರೆಂಡ್ಸ್ ಇಲ್ಲಿ 15 ಕುರಿಗಳಿದ್ದಾವೆ. ಅಣ್ಣ ಇದು ಎಷ್ಟರಲ್ಲಿ ಐತೆ ಅಂತ ಹೇಳ್ತೀರಾ?
ಇದು ರೇಟ ಎರಡಲ್ಲಿ
ಎರಡಲ್ಲ ನಾಲ್ಕಲ್ಲ.
ಎರಡಲ್ಲು ನಾಲ್ಕಲ್ಲು ಆರಲ್ಲು, ಆರಲ್ಲು ಕೂಡ ಅದಾವ್ರ.
ನಾಲ್ಕಲ್ಲಿ ಆರಲ್ಲಿ. ಹಾ.
ಅಣ್ಣ ಇದು ರೇಟ್?
ರೇಟು 15.5 ಹೇಳೋದು.
15.5.
ಹಾ.
ಕೊಡೋದಣ್ಣ ಫೈನಲ್?
ಫೈನಲ್ ಆದ್ರೆ 13, 13.5 ಕೊಡ್ಬೋದು.
13, 13.5 ಕೊಡ್ತಾರಂತೆ ಫ್ರೆಂಡ್ಸ್. ನೋಡಿ ಒಳ್ಳೆ ಯೂನಿಕ್ ಕುರಿಗಳಿದೆ.
ಚೆನ್ನಾಗಿದೆ ಫ್ರೆಂಡ್ಸ್. ಇವರಿಗೆ ನೀವು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ನಮ್ಮ ಅಣ್ಣ ಇಲ್ಲಿ ನಂಬರ್ ಕೊಡ್ತಾರೆ ಈಗ, ಅವ್ರ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ, ನಿಮ್ಮ ನಂಬರ್ ಹೇಳಿ. ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ.
7406108257.
ಓಕೆ ಅಣ್ಣ, ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ, ನಿಮ್ಮ ಹೆಸರು?
ಸುಪುತ್ರಪ್ಪ ಅಂತ.
ಶಿವಪುತ್ರಪ್ಪ. ಅಣ್ಣ, ನಿಮ್ಮ ಊರು?
ಜೋಲ್ಗುಡ್ಡ.
ಶಿವನಗುಡ್ಡ. ಅಣ್ಣ, ಇಲ್ಲಿ ಎಷ್ಟಿದೆ ನಿಮ್ಮ ಮರಿಗಳಿದು ಕುರಿ?
ಬರೀ 4 ಅದಾವ, ಕುರಿ 28 ಅದಾವ.
ಕುರಿ 28 ಅದಾವ ಅಣ್ಣ. ಮರಿ ಎಷ್ಟು ಅದಾವ ಅಣ್ಣ ಕಾಲಾಗಿದ್ರಾಗೆ?
4 ಅದಾವ.
4 ಮರಿಗಳದಾವಣ ಕಾಲಾಗ. ಅಣ್ಣ, ಇದು ಎಷ್ಟಲ್ಲಿ ಇದೆ ಅಂತ ಹೇಳ್ತೀರಾ?
ನಾಲ್ಕಲ್ಲೇ ಆರಲ್ಲಿ ಅದಾವ.
ನಾಲ್ಕಲ್ಲು, ಆರಲ್ಲು, ಎರಡಲ್ಲಿ ಯಾವಿಲ್ಲ?
ಇಲ್ಲ.
ನಾಲ್ಕಲ್ಲು ಆರಲ್ಲಿ ಇದೆ ಫ್ರೆಂಡ್ಸ್. ಅಣ್ಣವ್ರು ಇಲ್ಲಿ ನಂಬರ್ ಕೊಡ್ತಾರೆ ಈಗ. ಅಣ್ಣ, ನಿಮ್ಮ ನಂಬರ್ ಹೇಳಿ.
733 85 22 530.
ಅಣ್ಣ. ಅಣ್ಣ. ಫ್ರೆಂಡ್ಸ್, ನಾನು ಇವ್ರ ನಂಬರ್ ಡಿಸ್ಪ್ಲೇ ಕೊಡ್ತಿದ್ದೇನೆ.
ಹಾಂ.
ನಿಮ್ಗೆ ಯಾರಾದ್ರೂ ತಗೊಳ್ಳೋದು ಇಂಟ್ರೆಸ್ಟ್ ಇದ್ರೆ ಈ ಕುರಿಗಳು ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಇವರಿಗೆ ಕಾಲ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ, ರೇಟ್ ಏನು ಹೇಳ್ತಾರ?
16.5 ಹೇಳ್ತೀವಿ ರೀ, 14.5 ಹಂಗಾದ್ರೆ ಕೊಡ್ತೀವಿ.
16.5 ಹೇಳೋದು, ಕೊಡೋದು ಫೈನಲ್ 14, 16 ಕೊಡ್ತಾರಂತ ಫ್ರೆಂಡ್ಸ್.
14, 14.5 ಆದ್ರೆ ಕೊಡ್ತೀವಿ.
ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ, ನಿಮ್ಮ ಊರು?
ಎರ್ತೈತಿ ರೀ.
ನಿಮ್ಮ ಹೆಸರಣ್ಣ?
ತಿಮ್ಮಣ್ಣರು.
ಇದು ಮರಿಗಳು ಎಷ್ಟಿದೆ ಅಣ್ಣ ಕುರಿ?
35 ಐತ್ರಿ.
35 ಇದ್ರ ಕಾಲಾಗ ಮರಿ ಅದಾವಣ್ಣ?
ಹಾಂ, 12 ಅದ ರೀ.
12 ಕಾಲಾಗ ಮರಿ ಅದಾವಣ್ಣ ಇವಾಗ.
ಹ್ಞೂ ರೀ.
ಅಣ್ಣ, ಇದು ಎಷ್ಟಲ್ಲಿದೆ ಅಂತ ಹೇಳ್ತೀರಾ?
ಇದು ನಾಲ್ಕಲ್ಲಿ ಆರಲ್ಲಿ ಐತ್ರಿ.
ನಾಲ್ಕಲ್ಲಿ ಆರಲ್ಲಿ. ಅಣ್ಣ, ರೇಟ್?
ರೇಟ್ ರೀ 17,000 ರೀ.
ಅಣ್ಣ?
17,000 ರೀ.
17,000. ಕೊಡೋದಣ್ಣ?
ಏ ಕೊಡೋದು ನೋಡಿ ಹೆಚ್ಚು ಕೊಡ್ಬೇಕು, ಯಾರು ಕೇಳೋದಲ್ರಿ.
ಎಷ್ಟಕ್ಕಾದ್ರೂ ಬಿಡ್ತೀರಾ?
15 ಮೇಲೆ. ಹಾಂ, 15 ಮೇಲೆ ಆದ್ರೆ ಬಿಡ್ತೀವಿ ರೀ.
15, 15ರ ಮೇಲೆ ಆದ್ರೆ ಬಿಡ್ತಾರಂತೆ ಫ್ರೆಂಡ್ಸ್. ಇವ್ರ ನಂಬರ್ ನಾನು ಈಗ ಕೇಳ್ತೇನೆ.
ಹ್ಞೂ ರೀ.
ನೀವು ಇಂಟ್ರೆಸ್ಟ್ ಇದ್ರೆ ಈ ಮರಿಗಳು ಚೆನ್ನಾಗಿದೆ, ತಗೊಳ್ಬೇಕಾದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ, ನಿಮ್ಮ ನಂಬರ್ ಹೇಳಿ. ಅಣ್ಣ. ಅಣ್ಣ.
9148618440.
ಹಾಂ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು?
ದುರ್ಗಪ್ಪಣ್ಣ.
ದುರ್ಗಪ್ಪ. ಅಣ್ಣ, ನಿಮ್ಮ ಊರು?
ರಾಮಪುರಣ್ಣ.
ರಾಂಪುರ. ಅಣ್ಣ, ಇದು ಎಷ್ಟಿದೆ ಮರಿಗಳು?
ಇವು 33 ಅದಾವ ರೀ.
ಎಷ್ಟಲ್ಲಿದೆ ಇದು?
ಆರಲ್ಲಿ ಐತ್ರಿ ಹೊಸ.
ಅಷ್ಟು ಆರಲ್ಲಿ ಅದಾವ?
ನಾಲ್ಕಲ್ಲೇ ಆರಲ್ಲಿ.
ಅಣ್ಣ, ಕಾಲಾಗ ಏನಾದ್ರು ಮರಿ ಅದಾವ ಇದ್ರಾಗ?
ನಾಲ್ಕು ಅದಾವ ರೀ.
ನಾಲ್ಕು ಕಾಲಾಗ ಮರಿ ಅದಾವ. ಅಣ್ಣ, ರೇಟ್ ಏನ್ ಹೇಳ್ತಿದ್ರ?
ರೇಟ್ 16.5 ಐತ್ರಿ.
16 ರೀ. ಕೊಡೋದಣ್ಣ?
ಕೊಡೋದು ನೋಡಿ ಅಷ್ಟೇ ರೀ, ಒಂದು 100 200 ಹೆಚ್ಚು ಕಮ್ಮಿ.
100 200 ಹೆಚ್ಚು ಕಮ್ಮಿ ಕೊಡ್ತಾರಂತೆ ಫ್ರೆಂಡ್ಸ್. ಇವರಿಗೆ ನೀವು ನಾನು ಮೊಬೈಲ್ ನಂಬರ್ ಕೊಡ್ತೀನಿ ಡಿಸ್ಪ್ಲೇಲಿ, ಕಾಂಟ್ಯಾಕ್ಟ್ ಮಾಡ್ಬೋದು ಇಂಟ್ರೆಸ್ಟ್ ಇದ್ದವರು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
95 35 ರೀ, 27 23 04.
04. ಓಕೆ.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ಅಜ್ಜ ರೀ.
ಅಜ್ಜಯ್ಯ. ಫ್ರೆಂಡ್ಸ್, ಇವರು ನಮ್ಮ ಹಳೆ ಸಬ್ಸ್ಕ್ರೈಬರು. ಮತ್ತೆ ಇವತ್ತು ನನ್ಗೆ ಭೇಟಿಯಾಗಿದ್ದಾರೆ ಮುದ್ಗಲ್ ಸಂತೆಯಲ್ಲಿ. ನನ್ಗೆ ಬಹಳ ಖುಷಿ ಆಯ್ತು ಇವ್ರಿಗೆ ನೋಡಿ. ಫ್ರೆಂಡ್ಸ್, ಇಲ್ಲಿ ಮತ್ತೆ ಎರಡು ಆಡ್ ಮರಿ ತಂದಿದ್ದಾರೆ ಇವರು. ಅಣ್ಣ, ಇದು ಏನಲ್ಲಿ ಇದೆ? ಇದು ಎಷ್ಟಲ್ಲಿದೆ?
ಹೋರಿ.
ಎಷ್ಟಲ್ಲ ಅದ ಇದು?
ನಾಲ್ಕಲ್ಲಿ ಅದಾವ್ರಿ.
ನಾಲ್ಕಲ್ಲ. ರೇಟ್ ಏನ್ ಹೇಳ್ತಿದ್ದೀರಾ?
ಇವಕ್ಕ 8.5 ಹೆಂಗ ಹೇಳೇನ್ರಿ.
8.5 ಹೆಂಗ್ ಹೇಳ್ತೀರಣ್ಣ?
ಹ್ಞೂ ರೀ.
ಸರಿ ಫ್ರೆಂಡ್ಸ್, 8.5 ಹೆಂಗ್ ಹೇಳ್ತಾರೆ. ನಾಲ್ಕಲ್ಲು ಅದಂತೆ ಮರಿಗಳಿದ್ದು. ಅಣ್ಣ, 8.5 ಅಂದ್ರ ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ 7.5 ನೋಡ್ಕೊಂಡ್ ಕೊಡ್ತೀವ್ರಿ.
7.5 ಹೆಂಗ್ ಕೊಡ್ತಾನಂತೆ ಫ್ರೆಂಡ್ಸ್.
7.5 ಕಮ್ಮಿ ಅಲ್ಲಿ ಇರ್ತದೆ.
ಅಣ್ಣ, ನಿಮ್ ನಂಬರ್ ಒಂದ್ಸಲ ಹೇಳಿ.
8296216697.
ಫ್ರೆಂಡ್ಸ್, ನಾನು ಡಿಸ್ಪ್ಲೇಲಿ ಇವ್ರ ನಂಬರ್ ಕೊಟ್ಟಿರ್ತೇನೆ. ಇವರು ಅಜ್ಜಯ್ ಅಂತ ನನ್ನ ಹಳೆ ಸಬ್ಸ್ಕ್ರೈಬರ್. ತುಂಬಾ ಖುಷಿ ಆಯ್ತು ನನ್ಗೆ ಇವತ್ತು ಮತ್ತೆ ಮುದ್ಗಲ್ ಸಂತೆಯಲ್ಲಿ ಭೇಟಿಯಾಗಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ಮುದ್ಗಲ್ ಸಂತೆದು ವಿಡಿಯೋ ಮಾಡಿದ್ದೇನೆ. ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.